Hi friends, good morning, welcome back to Prakruthi Halli Vlogs. Friends, ಇವತ್ತು ನಮ್ಮ ಮನೆಯಲ್ಲಿ ತಿಂಡಿಗೆ ಬೆಳಗ್ಗೆದ್ದು ತೆಳ್ಳಿ ದೋಸೆ ಮಾಡಿದ್ದಾರೆ, ಹಾಗೆ ಸಾಂಬಾರು ಮತ್ತು ಸ್ವಲ್ಪ ಚಹಾ ಇಟ್ಕೊಂಡಿದ್ದೀನಿ. ಇನ್ನು ತಿಂಡಿ ತಿಂದು ಮತ್ತೆ ಸಿಗ್ತೀನಿ, ಆಯಿತಾ?
ನೋಡಿ, ನಾವೀಗ ಒಂದು ಫೇಮಸ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಈಗ ನೋಡಿ, ನಾವು ಬೈಂದೂರಿನ ಕಳವಾಡಿ ಈಶ್ವರ ಮಾರಿಕಾಂಬ ದೇವಸ್ಥಾನಕ್ಕೆ ಬಂದಿದ್ದು. ನೋಡಿ, ದೇವಸ್ಥಾನ ಹೇಗಿದೆ ನೋಡಿ, ತುಂಬ ಸುಂದರವಾಗಿದೆ ಮತ್ತು ತುಂಬ ಹಳೆಯ ದೇವಸ್ಥಾನ. ದೇವಿ ನೋಡಿ ಹೇಗೆ ಕಾಣ್ತಾ ಇದೆ, ತುಂಬ ಹೂವಿನ ಅಲಂಕಾರ ಎಲ್ಲ ಮಾಡಿದ್ದಾರೆ ದೇವಿಗೆ. ಈ ಕ್ಷೇತ್ರದ ಯಕ್ಷಗಾನ ಮೇಳ ಸುಮಾರು ಇಪ್ಪತ್ತೈದು ವರ್ಷಗಳ ನಂತರ ತಿರುಗಾಟಕ್ಕೆ ಹೋಗ್ತಾ ಇದೆ. ನೋಡಿ, ನಮಗೂ ಒಂದು ಅದೃಷ್ಟ ಇವತ್ತು ಈ ಕ್ಷೇತ್ರದ ಯಕ್ಷಗಾನ ಮೇಳದ ವಾಹನ ಟೆಂಟನ್ನು ನೋಡಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಕ್ಷೇತ್ರದ ಬಗೆಗಿನ ಪ್ರಸಂಗ ಇವತ್ತು ಬಿಡುಗಡೆ ಆಗಲಿಕ್ಕಿದೆ.
ದೇವಸ್ಥಾನಕ್ಕೆ ಹೋಗಿ ಬರುವಾಗ ಶಂಖಪುಷ್ಪದ ಹೂ ನೋಡ್ತು. ಇದರಿಂದ ಒಂದು ಟೀ ಮಾಡ್ಬೋದು, ಹಾಗಾಗಿ ಅದನ್ನು ತಗೊಂಡು ಬಂತು. ಈಗ ಅದರ ಟೀಯನ್ನು ಹೇಗೆ ರೆಡಿ ಮಾಡೋದಂತ ನೋಡ್ಕೊಂಡು ಬರೋಣ. ನೋಡಿ, ಈಗ ಇದನ್ನು ನೀರಿಗೆ ಹಾಕಿ ಕುದಿಲಿಕ್ಕಿಟ್ಟಿದ್ದೇವೆ. ನೋಡಿ, ಅದು ಕುದೀತಾ ಬರುವಾಗ ಅದ್ರ ಬಣ್ಣ ಚೇಂಜ್ ಆಗ್ತಾ ಬಂತು. ನೋಡಿ, ಹೂವಿನ ಬಣ್ಣನೇ ಬರ್ತಾ ಇದೆ. ಕುದ್ದಾದ್ಮೇಲೆ ಇದಕ್ಕೆ ನೀವು ಜೇನುತುಪ್ಪ ಮತ್ತು ಲಿಂಬೆ ರಸನ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿ ಬರತ್ತಂತೆ. ನಾವಿದು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ನೋಡುವ ಹೇಗೆ ಬರತ್ತಂತ ಹೇಳಿ. ರೆಡಿಯಾಗಿದೆ ಇದು ಶಂಖಪುಷ್ಪದ ಟೀ. ಅದು ಆವಾಗ ತೋರಿಸುವಾಗ ನಿಮಗೆ ಬ್ಲೂ ಕಲರ್ ಇದ್ದಿತ್ತು, ಅದಕ್ಕೆ ಲಿಂಬೆ ಹಣ್ಣಿನ ರಸ ಹಾಗೆ ಜೇನುತುಪ್ಪ ಮಿಕ್ಸ್ ಮಾಡಿದ ಮೇಲೆ ಅದು ಪಿಂಕ್ ಕಲರ್ ಬಂತು. ನೋಡಿ, ಇದು ತುಂಬ ಹೆಲ್ತಿಗೆ ಒಳ್ಳೆಯದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಆಯಿತಾ ಫ್ರೆಂಡ್ಸ್? ನಾವು ಒಂದು ಕಪ್ ರೆಡಿ ಮಾಡ್ತು, ಫಸ್ಟ್ ಮಾಡ್ತಿರೋದಲ್ಲ, ಹಾಗಾಗಿ ಜಾಸ್ತಿ ಬೇಡ ಅಂತ ಹೇಳಿ ಒಂದು ಕಪ್ಪಲ್ಲಿ ನಾವು ಮೂರು ಜನ ಶೇರ್ ಮಾಡ್ಕೊಳ್ತು. ಈಗ ಟೇಸ್ಟ್ ಮಾಡಿ ಹೇಳ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು, ಒಳ್ಳೆ ಫ್ಲೇವರ್ ಸಿಗತ್ತೆ ನಿಮಗೆ. ಇದ್ರ ಶಂಖಪುಷ್ಪದ ಟೀ ಅಂತ ಅನಿಸೋದೇ ಇಲ್ಲ. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.